ಇದು ನನ್ನ ಪ್ರಶ್ನೆ, ನಾನು ಯಾರನ್ನೂ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರೇ ತಪ್ಪು ಮಾಡಿದರೆ ಅದು ತಪ್ಪೆ.
ಇಲ್ಲ, ಆಗಲ್ಲ ಸರ್. ಈಗ ರೇವಣ್ಣ ಅವ್ರ ವಿರುದ್ಧನೂ ಎಫ್ I R ಆಗಿರೋದ್ರಿಂದ.
ಹಾಂ, ಹಾಕಿದ್ದಾರೆ, ಎಫ್ ಐ ಆರ್ಗಳು ಹಾಕಿದ್ದಾರೆ, ತನಿಖೆ ವರದಿ ಬರಬೇಕಲ್ವೇ? ಈಗ ಎಫ್ ಐ ಆರ್ ಹಾಕಿದ್ದಾರೆ, ಎಸ್ ಐ ಟಿ ರಚನೆ ಆಗಿದೆ, ಅವರಿಗೆ ತನಿಖೆ ಶುರು ಮಾಡ್ತಾರೆ. ತನಿಖೆಯಲ್ಲಿ ಏನಿದೆ ಸತ್ಯಾಂಶ ಹೊರಗೆ ಬರಲಿ, ನಮ್ಮ ತಕರಾರಿಲ್ಲ. ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಅದು ಏನಿದೆ ವಾಸ್ತವಾಂಶ, ಏನು ನಡೆದಿದೆ, ಯಾರೇ ತಪ್ಪಿತಸ್ಥರಿರಲಿ ಅದಕ್ಕೆ ಆಕ್ಷನ್ ಆಗಲೇಬೇಕು ಅನ್ನೋದು ನನ್ನ ಪಕ್ಷದ ನಿಲುವು, ನನ್ನ ನಿಲುವು.
ಸರ್, ಮುಜುಗರ ಅಂತ ಹೇಳಿದ್ರಲ್ಲ ಸರ್, ಮುಜುಗರ ಅಂತ.
ನಾನು ಕೇಳಿದ್ರೆ ದಿನ ನನ್ನ ಕೇಳ್ಬಿಟ್ಟು ಹೋಗ್ತಾನ? ನಾನು ಕೇಳಿದ್ರೆ ನಾನೇನು ಹೇಳಲಿ? ನನ್ನ ಕೇಳಿದ್ರೆ ನಾನೇನು ಹೇಳಲಿ?
ಸರ್, ಇನ್ಸಿಡೆಂಟ್
ಅದು ಸರ್ಕಾರ ಸರ್ಕಾರ ಅವ್ರ ತೀರ್ಮಾನ ತಗೋತಾರೆ.
ಸರ್, ಇನ್ಸಿಡೆಂಟ್ ಇಂದ ಸಮಾಜಕ್ಕೆ ಮುಜುಗರ ಅಂತ ಹೇಳಿದ್ರಿ.
ಹ್ಞೂ
ಈ ಮುಜುಗರ ತಪ್ಪಿಸ್ಲಿಕ್ಕೆ ನಿಮ್ಗೆ ಅವಕಾಶ ಇರ್ಲಿಲ್ವಾ? ಇದು ಮೊದಲೇ ಮಾಹಿತಿ ನಿಮ್ಗೆ ಇರ್ಲಿಲ್ವಾ?
ವಿಷಯ ನಮಗೇನು ಗೊತ್ತಿದೆ, ಅವರು ಬೇರೆ ಸೆಪ್ರೇಟ್ ಇದ್ದಾರೆ.
ಇಲ್ಲ ಸರ್, ಲಾಸ್ಟ್ ಇಯರೇ ಅವ್ರು ಇಂಜೆಕ್ಷನ್ ಆರ್ಡರ್ ತಗೋತಾರೆ ಸರ್.
ಇಲ್ಲಿ ಕುಟುಂಬ, ಒಂದು ನಿಮಿಷ ಒಂದು ನಿಮಿಷ ನಮ್ಮ ಗಮನಕ್ಕೆ ಬಂದಿದ್ದರೆ ನಾವು ಮುಜುಗರ ತಪ್ಪಿಸ್ಬೋದಾಗಿತ್ತು.
ಇಂಜೆಕ್ಷನ್ ಆರ್ಡರ್ ಮೊದಲೇ ತಗೊಂಡಿದ್ದಾರೆ.
ಇದು ವಿಷಯ, ಇದು ವೈಯಕ್ತಿಕವಾಗಿ ನಡೆದಿರ್ತಕ್ಕಂಥ ವ್ಯಕ್ತಿಗಳ ವ್ಯಕ್ತಿಯ ಹಿನ್ನೆಲೆ. ಈಗ ಪ್ರತಿನಿತ್ಯ ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತೇಳಿ ನಾವು ದಿನ ಕಾಯ್ಲಿಕ್ಕಾಗತ್ತಾ? ನಮ್ಮ ಕೈಲಿದೆಯಾ ಅದು?
ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಉಂಟು.
ಸರ್, ಇದು ರಾಜಕೀಯ ರಾಜಕೀಯ ಪ್ರೇರಿತನ, ಸ್ವಯಂ ಘೋಷಿತ ಅಪರಾಧನ?
ಪಕ್ಷದಿಂದಲೂ ಕ್ರಮ ತೆಗೆದುಕೋತೀವಿ, ಪಕ್ಷ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ.
ನಿರ್ದಾಕ್ಷಿಣ್ಯ.
ಇಲ್ಲಿ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ.